SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಒಂದು ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಚರ್ಚೆ ಏನಂತಂದ್ರೆ, ನಾಳೆ ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ಇಡೀ ನಾಡಿನಲ್ಲಿ ಕನ್ನಡವನ್ನ ಆಚರಣೆ ಮಾಡ್ತಾರೆ ಮತ್ತು ಕನ್ನಡದ ಬಾವುಟ ಹಾರಾಡುತ್ತೆ. ಆದ್ರೆ ನಿಜವಾಗಿ ಕನ್ನಡ ಸಮಸ್ಯೆಗಳೇನು ಮತ್ತು ಆ ಕನ್ನಡದ ಕರ್ನಾಟಕದಲ್ಲಿ ಕನ್ನಡಿಗ ಏನಾಗಿದೆ ಅಂತ ಹೇಳೋ ಒಂದು ಚರ್ಚೆಯನ್ನು ನಾಳೆಯಿಂದ ಶುರು ಮಾಡ್ತಾ ಇದೀವಿ. ಇವತ್ತು ಮೊದಲನೆಯ ಚರ್ಚೆ ಮತ್ತು ಕನ್ನಡಿಗರೇ ಅರ್ಥಕೊಳ್ಳಬೇಕಾದ ಚರ್ಚೆ ಅಂದ್ರೆ ಕನ್ನಡ ನಾಡಿಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ, ಅದು ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜಕೀಯ ಪಕ್ಷಗಳು ತುಂಬ್ತಾ ಇರತಕ್ಕಂಥ ವಲಸಿಗರಾಗ್ಬೋದು, ಇವರಿಂದ ನಮ್ಮ ನಾಡಿಗೆ ಅತ್ಯಂತ ದೊಡ್ಡ ಅಪಾಯ ಎದುರಾಗಿದೆ. ಸೊ ಅದೇನು ಅಂತ ಹೇಳಿ ಒಂದು ನಿರಂತರ ಚರ್ಚೆ ಶುರು ಮಾಡೋಣ. ನಮ್ ಜೊತೆ ಮಾತನಾಡ್ತಾರೆ ಈ ಒಂದು ಕನ್ನಡ ಹೋರಾಟ ಚಳುವಳಿಯನ್ನು ಮಾತಾಡ್ತಕ್ಕಂಥ, ಕನ್ನಡ ಪರ ಕೆಲಸ ಮಾಡ್ತಾ ಇರ್ತಕ್ಕಂಥ, ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಚರ್ಚೆಗೆ ಒಳಗಾಗಿರ್ತಕ್ಕಂಥ ಮತ್ತು ಬಲಪಂಥೀಯ ಮತ್ತು ಬಿಜೆಪಿ IT ಸೆಲ್ಗಳಿಂದ ಅತ್ಯಂತ ದಾಳಿ ಒಳಗಾಗ್ತಕ್ಕಂಥ ಅರುಣ್ ಜಾವಗಲ್ ಅವರು ನಮ್ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸೊ ಇವತ್ತು ಬಹಳ ಸುದೀರ್ಘವಾಗಿ ನಾನು ಹೇಳ್ತಾ ಇದ್ದೀನಿ ಹೇಗೆ ನಮ್ಮ ರಾಜ್ಯ ತುಳಿತಕ್ಕೊಳಗಾಗಿದೆ ಮತ್ತು ನಮ್ಮ ಭಾಷೆ ಕೂಡ ದ್ವಿತೀಯ ದರ್ಜೆಗೆ, ದ್ವಿತೀಯ ಸ್ಥಾನಮಾನಕ್ಕೆ ಸರಿತಾ ಇದೆ. ಇದಕ್ಕೆ ಕಾರಣ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜಕೀಯ ಪಕ್ಷಗಳು. ಇದನ್ನ ತಾವು ಹೇಗೆ ನೋಡ್ತೀರಾ?
ಸರ್, ಇದು ನಮ್ಮಲ್ಲಿರೋ ರಾಜಕೀಯ ಇಚ್ಛಾಶಕ್ತಿ ಅಥವಾ ರಾಜಕೀಯ ಪ್ರಜ್ಞೆಯ ಕೊರತೆಯಿಂದ ಈ ತರ ಆಗ್ತದೆ ಅಂತ ಅನ್ನಿಸ್ತದೆ.
ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಕರ್ನಾಟಕ ರಾಜ್ಯ ಆಗಿದ್ದು ನಾವ್ ಇವಾಗ ನಾಳೆ ಅದರ ಒಂದು ಸವಿ ನೆನಪಿಗಾಗಿ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಬಹಳ ಜನಕ್ಕೆ ಗೊತ್ತಿಲ್ಲದೆ ಇರೋದೇನಂದ್ರೆ, ಏನಕ್ಕೆ ಕರ್ನಾಟಕ ರಾಜ್ಯ ಏನಕ್ಕಾಯ್ತು, ಕರ್ನಾಟಕ ರಾಜ್ಯ ಮಾಡಬೇಕು ಅಂದಾಗ ಅದರ ಹಿಂದೆ ಯಾರು ಒಂದಷ್ಟು ಜನ ಕೆಲಸ ಮಾಡಿದ್ರು ಅಂದ್ರೆ ಏಕೀಕರಣಕ್ಕೋಸ್ಕರ ಅವರು ಕೆಲಸ ಮಾಡಿದ್ರು, ಬಲಿದಾನ ಆಯ್ತು, ಇಷ್ಟೆಲ್ಲ ಆಗಿದ್ದರ ಕಾರಣ ಏನು ಅನ್ನೋ ಒಂದು ರಾಜಕೀಯ ಪ್ರಜ್ಞೆನೆ ನಮ್ಗೆ ಮರ್ತ್ಬಿಟ್ಟಿದೀವಿ ಅಂತ ಅನ್ಕೋತೀವಿ.
ಹ್ಮ್ ಹ್ಮ್
ಸೊ ಯಾಕೆ ಅಂದ್ರೆ ನಮ್ಮ ಏಕೀಕರಣದಲ್ಲಿ ಏಕೀಕರಣದ ಹಿಂದಿನ ಉದ್ದೇಶ ತಿಳ್ಕೊಂಡ್ರೆ ಕನ್ನಡಿಗರೆಲ್ಲರೂ ಒಂದು ಆಳ್ವಿಕೆಯಲ್ಲಿ ಬರ್ಬೇಕು, ಅದರಿಂದ ಸುಲಭವಾಗಿ ಆಡಳಿತ ಅಥವಾ ಶಿಕ್ಷಣದಲ್ಲಿ ಕನ್ನಡನ ಜಾರಿಗೆ ತರೋದಕ್ಕೆ ಅಥವಾ ಆಡಳಿತದಲ್ಲಿ ಜಾರಿಗೆ ತರೋದಕ್ಕೆ, ರಾಜಕೀಯವಾಗಿ ಕನ್ನಡಿಗರು ಒಟ್ಟಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗ್ಬೇಕು ಅನ್ನೋದು ಏಕೀಕರಣದ ಉದ್ದೇಶ ಆಗಿತ್ತು.
ಹ್ಮ್ ಹ್ಮ್
ಸೊ ನೀವು ನೋಡಿದ್ರೆ ಪ್ರಪಂಚದಲ್ಲಿ ಸುಮಾರು 75%ಗೂ ಹೆಚ್ಚು ದೇಶಗಳು
ಹ್ಮ್ ಹ್ಮ್ ಹ್ಮ್
ನಿರ್ಮಾಣ ಆಗಿರೋದು ಅಥವಾ ರೂಪುಗೊಂಡಿರೋದು ಭಾಷೆಯ ಆಧಾರದ ಮೇಲೆನೆ.
ಹ್ಮ್
ಅವರ ಜನಸಂಖ್ಯೆ 50 ಲಕ್ಷ ಜನ, 60 ಲಕ್ಷ ಜನ ಇದ್ರೂ ಸಹ ಅವರು ಒಂದು ದೇಶವನ್ನ ಮಾಡ್ಕೊಂಡಿದ್ದಾರೆ.
ಹ್ಮ್
ಉದಾಹರಣೆಗೆ ಒಂದು ಫಿನ್ಲ್ಯಾಂಡ್ ದೇಶ ತಗೋಬಹುದು. ಫಿನಿಶ್ ಭಾಷೆ ಮಾತಾಡೋರು ಒಂದು 50-60 ಲಕ್ಷ ಜನ ಇದ್ದಾರೆ, ಅವರೇ ಒಂದು ದೇಶನ ಮಾಡ್ಕೊಂಡಿದ್ದಾರೆ.
ಹೌದು. ಹ್ಮ್
ಅಥವಾ ಇಸ್ರೇಲ್ಗೆ ಬಂದ್ರೆ ಒಂದು 50 ಲಕ್ಷ ಜನ ಇದ್ದಾರೆ, ಅವರೇ ಒಂದು ದೇಶ ಮಾಡ್ಕೊಂಡಿದ್ದಾರೆ.
ಹ್ಮ್
ಸೊ ಈ ತರ ಜರ್ಮನಿಗೆ ಹೋದ್ರೆ ಅವ್ರು ಜರ್ಮನ್ಸ್ ಎಲ್ಲ ಸೇರ್ಕೊಂಡು ಒಂದು ದೇಶ ಮಾಡ್ಕೊಂಡು, ಜಪಾನ್ಗೆ ಹೋದ್ರೆ ಜಪಾನೀಸ್ ಮಾತಾಡೋ ಜನ ಎಲ್ಲ ಸೇರ್ಕೊಂಡು ಜಪಾನ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಪೋರ್ಚುಗೀಸ್ ಮಾತಾಡೋ ಅವರೆಲ್ಲ ಸೇರ್ಕೊಂಡು ಪೋರ್ಚುಗಲ್ ಮಾಡ್ಕೊಂಡಿದ್ದಾರೆ. ಸೊ ಹೀಗೆ ಸುಮಾರು 75%ಗೂ ಹೆಚ್ಚು ದೇಶಗಳು ರೂಪುಗೊಂಡಿರೋದು ಭಾಷಾ ಆಧಾರದ ಮೇಲೆನೆ. ಮುಖ್ಯವಾಗಿ ಜನ ಬಹುತೇಕ ವಿಶ್ವದ ಬಹುತೇಕ ಜನ ತಮ್ಮನ್ನ ತಾವು ಗುರುತಿಸ್ಕೊಳ್ಳೋದು ಭಾಷೆಯ ಆಧಾರದ ಮೇಲೆನೆ.
ಹ್ಮ್
ಜಪಾನೀಸ್ ಅವರು ಜಪಾನ್ ಭಾಷೆ ಮಾತಾಡೋರೆಲ್ಲ ತಮ್ಮನ್ನ ತಾವು ಜಪಾನೀಸ್ ಅಂತ ಗುರುತಿಸ್ಕೋತಾರೆ.
ಹ್ಮ್
ಜರ್ಮನಿ ಮಾತಾಡೋ ಭಾಷಿಕರೆಲ್ಲ ತಮ್ಮನ್ನ ಜರ್ಮನ್ಸ್ ಅಂತ ಕರ್ಕೋತಾರೆ.
ಹ್ಮ್
ಹಾಗೆ ಮನುಕುಲದಲ್ಲಿ ಸುಮಾರು ಒಂದು 700ರಿಂದ 800 ಕೋಟಿ ಜನರಲ್ಲಿ ಬಹುತೇಕ ಜನ ಗುರುತಿಸ್ಕೊಳ್ಳೋದು ಸಹ ತಮ್ಮ ಭಾಷೆಯ ಆಧಾರದ ಮೇಲೆ.
ಹ್ಮ್
ಸೊ ಭಾಷೆ ಅನ್ನೋದು ಮನುಷ್ಯನ ತುಂಬಾ ಮೂಲಭೂತವಾದ ಒಂದು ಐಡೆಂಟಿಟಿನ ಎತ್ತಿ ಹಿಡಿಯುತ್ತೆ ಆ ಭಾಷೆ ಅನ್ನೋದು.
ಹ್ಮ್ ಹ್ಮ್
ಸೊ ನಾವು ಏನ್ ಮಾಡ್ಕೊಂಡಿದೀವಿ ಅಂದ್ರೆ ಅದನ್ನ ಮರ್ತೇ ಬಿಟ್ಟಿದೀವಿ ಅಂತ ಅನ್ಸುತ್ತೆ. ಸೊ ನಾವು ಒಂದಷ್ಟು ಹುಸಿ ರಾಷ್ಟ್ರೀಯತೆ ಇರಬಹುದು, ಅಥವಾ ಭಾರತ ಒಕ್ಕೂಟದ ಬಗ್ಗೆ ಒಂದಷ್ಟು ತಪ್ಪು ಕಲ್ಪನೆಗಳನ್ನ ನಮ್ಮ ತಲೆಯಲ್ಲಿ ಏನ್ ತುಂಬಿದ್ದಾರೆ, ಅದರಿಂದ ಏನಾಗ್ತಾ ಇದೆ ಅಂದ್ರೆ ನಾವು ನಮ್ಮನ್ನ ನಾವು ಮರ್ತ್ಕೊಂಡ್ಬಿಟ್ಟಿದೀವಿ ಅಂತ ಅನ್ಸ್ತಾ ಇದೆ.
ಹ್ಮ್ ಹೌದು.
ಮುಖ್ಯವಾಗಿ. ಸೊ ಅದರಲ್ಲಿ ಬೇರೆ ಬೇರೆ ರಾಜಕೀಯ ಕಾರಣಗಳಿರ್ಬಹುದು. ರಾಜಕೀಯವಾಗಿ ನಾವು ಕನ್ನಡಿಗರು ಅಂತ ಕರ್ಕೊಂಡಾಗ ಒಂದಷ್ಟು ಬೇರೆ ಜನಕ್ಕೆ ತೊಂದರೆ ಆಗತ್ತೆ, ಅವರ ಊಟಕ್ಕೆ ತೊಂದರೆ ಆಗತ್ತೆ ಅನ್ನೋದಾಗ್ಬೋದು, ಅಥವಾ ಅವರ ದುರುದ್ದೇಶಗಳಿಗೆ ತೊಂದರೆ ಆಗತ್ತೆ ಅನ್ನೋದ್ರಿಂದ ಅವರು ಕನ್ನಡಿಗರು ಕನ್ನಡಿಗರು ಅಂತ ಗುರುತಿಸ್ಕೊಳ್ಳೋದೇ ತಪ್ಪು ಅನ್ನೋ ತರ ಒಂದು ವಾತಾವರಣನ ಸೃಷ್ಟಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಅಂದ್ರೆ ಒಂದು ಬಹಳ ಪ್ರಮುಖವಾದ ಸಮಸ್ಯೆನ ನಾವು ಇನ್ನು ಮುಂದೆ ಇಡ್ತಾ ಇದ್ದಾರೆ ಈಗ ನೀವು.
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ಐಡೆಂಟಿಟಿನೇ ನಾವು ಕನ್ನಡಿಗರು ಅಂತ ಕರ್ಕೊಳ್ಳೋದ್ನೇ ಏನ್ ಮಾಡ್ತಾರೆ ಅಂದ್ರೆ, ಇವಾಗ ಬಹಳಷ್ಟು ಜನ ಹೇಳ್ತಾರೆ ದೇಶ ಮೊದಲು ಆಮೇಲೆ ಬೇರೆದೆಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಾನು ಕನ್ನಡಿಗ ಅಂತ ನಾನು ಕರ್ಕೊಂಡೆ, ನನ್ನ ಕನ್ನಡಿಗ ಅನ್ನೋದು, ಕನ್ನಡ ಅನ್ನೋದು ನನ್ನ ಕನ್ನಡಿಗ ಅನ್ನೋದು ನನ್ನ ಗುರುತು ಅಂದ ತಕ್ಷಣ ಒಂದಷ್ಟು ಜನ ಬಂದು ಇದು ದೇಶಕ್ಕೆ ವಿರುದ್ಧ ಅಂತ ಹೇಳ್ಕೊತಾರೆ.
ಹ್ಮ್ ಹ್ಮ್ ಇದು ಅಪಾಯಕಾರಿ ಬೆಳವಣಿಗೆ ಅಲ್ವಾ ಇದು?
ಹೌದು, ಇದು ಅಪಾಯಕಾರಿನೇ.
ಹಾ ಹಾ
ಯಾಕೆ ಅಂದ್ರೆ ನಾವು ಮುಖ್ಯವಾಗಿ ಮರ್ತಿರೋದ್ ಏನಂದ್ರೆ, ನಾವೆಲ್ಲ ಸೇರ್ಕೊಂಡು ಒಂದು ಭಾರತ ಒಕ್ಕೂಟ ಅಥವಾ ಇಂಡಿಯನ್ ಯೂನಿಯನ್ ನ ನಾವು ನಿರ್ಮಾಣ ಮಾಡ್ಕೊಂಡಿರೋದು ಅಲ್ವಾ.
ಹ್ಮ್ ಹ್ಮ್
ಸೊ ಈ ಇಂಡಿಯನ್ ಯೂನಿಯನ್ ಹೇಗೆ ರೂಪುಗೊಂಡಿತು ಅನ್ನೋದನ್ನ ನಾವು ಎಲ್ಲೂ ಸರಿಯಾಗಿ ನಮಗೆ ಶಾಲೆಗಳಲ್ಲಾಗ್ಬೋದು, ಇಲ್ಲೆಲ್ಲೂ ಸಹ ನಮ್ಗೆ ಹೇಳೋದೇ ಇಲ್ಲ, ಕರೆಕ್ಟ್ ಆಗಿ ಅವ್ರು ತಿಳಿಸ್ಕೊಡಲ್ಲ.
ಹ್ಮ್ ಹ್ಮ್
ಆ ಇಂಡಿಯನ್ ಯೂನಿಯನ್ ಮಾಡಿದಾಗ ಏನೇನಾಯ್ತು, ಇನ್ಸ್ಟ್ರೂಮೆಂಟ್ ಆಫ್ ಅಕ್ಸೆಷನ್ ಅಂದ್ರೆ ಏನು, ಅಥವಾ ಪಾರ್ಲಿಮೆಂಟ್ ಅಲ್ಲಿ ಹೇಗೆ ಸಂವಿಧಾನ ಕರಡು ಸಭೆ ನಡೀತು, ಅಲ್ಲಿ ಹೇಗೆ ಚರ್ಚೆಗಳಾದ್ವು ಅನ್ನೋ ವಿಚಾರಗಳಾಗ್ಬಹುದು.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ವಿಚಾರಗಳು ನಮಗೆ ಸರಿಯಾಗಿ ಶಾಲೆಗಳಲ್ಲೂ ಹೇಳ್ಕೊಡಲ್ಲ.
ಹ್ಮ್
ಅದರಿಂದ ಏನಾಗ್ತದೆ ಅಂದ್ರೆ ಜನಕ್ಕೆ ಆ ಒಂದು ಒಕ್ಕೂಟ ವ್ಯವಸ್ಥೆನಲ್ಲಿ ನಾವಿದೀವಿ, ಇಲ್ಲಿ ರಾಜ್ಯಗಳು ಒಂದು ಅವಿಭಾಜ್ಯ ಅಂಗ, ನಮಗೂ ಸಮಾನವಾದ ಗೌರವ ಬೇರೆ ಭಾಷೆಗೆ ಸಿಗೋ ತರಾನೇ ನಮಗೂ ಸಿಗ್ಬೇಕು ಅನ್ನೋದನ್ನೇ ಇಲ್ಲ ಅನ್ನೋ ತರ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಈ ಒಂದು ಒಕ್ಕೂಟ ವ್ಯವಸ್ಥೆ ಅಂತ ಕರ್ಕೊಂಡಾಗ ಇಲ್ಲಿ ಎಲ್ಲರೂ ಸಮಾನರಾಗ್ತಾರೆ, ಎಲ್ಲಾ ಭಾಷೆ
ಹ್ಮ್ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸಮ ಅಧಿಕಾರ ಇದೆ ಎಲ್ಲರಿಗೂ.
ಸಮ ಸಮ ಅಂತಾನೆ ಹೇಳುತ್ತೆ. ಇವನ್ ಸಂವಿಧಾನದಲ್ಲಿ ಮತ್ತು ಸುಪ್ರೀಂ ಕೋರ್ಟ್ ತೀರ್ಪಲ್ಲೂ ಸಹ ಅದನ್ನೇ ಹೇಳ್ತಾರೆ.
ಹ್ಮ್
ಏನಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಸಬಾರ್ಡಿನೇಟ್ ಅಲ್ಲ, ಕೇಂದ್ರ ಸರ್ಕಾರಕ್ಕೊಂದಷ್ಟು ಕೆಲಸ ಇರುತ್ತೆ, ರಾಜ್ಯ ಸರ್ಕಾರಕ್ಕೊಂದಷ್ಟು ಕೆಲಸ ಇರುತ್ತೆ ಅಂತ ಹೇಳ್ತಾರಲ್ವಾ.
ಹ್ಮ್ ಹ್ಮ್ ಹ್ಮ್
ಅದು ಬಹಳಷ್ಟು ತೀರ್ಪುಗಳಲ್ಲಿ ಸಹ ಹೇಳಿದ್ದಾರೆ ಮತ್ತೆ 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 ಮತ್ತೆ.
ಹ್ಮ್
ಆದ್ರೆ ಇವತ್ತಿಗೂ ಏನಾಗಿದೆ ಅಂದ್ರೆ ಭಾರತ ಸರ್ಕಾರದವ್ರು ಏನ್ ಮಾಡ್ತಿದಾರೆ ಅಂದ್ರೆ ರಾಜ್ಯ ಸರ್ಕಾರದ ಸಬ್ಜೆಕ್ಟ್ ಗಳ ಮೇಲೆ ಕೈ ಆಡ್ಸೋದನ್ನ ತುಂಬಾ ಮಾಡಿದ್ದಾರೆ. ಅಂದ್ರೆ ಓವರ್ ರೈಡ್ ಮಾಡ್ತಾರೆ, ಮತ್ತೆ ಅವರ ಅಡಿಯಲ್ಲಿ ಇಲ್ದಿರೋ ಸಬ್ಜೆಕ್ಟ್ ಗಳನ್ನು ಸಹ ಅವರು ಬಂದು ಒಂದಷ್ಟು ಕೇಂದ್ರೀಕರಣ ಮಾಡ್ಕೊಳ್ಳೋ ಕೆಲಸನ ಕಳೆದ 70 ವರ್ಷದಿಂದ ಮಾಡ್ಕೊಂಡ್ ಬರಲಾಗಿದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅಂತ ಅಲ್ಲ, 70 ವರ್ಷದಲ್ಲಿ ನೀವು ನೋಡಿದ್ರೆ ಇನಿಷಿಯಲ್ ಆಗಿ ನಾವು ಸಂವಿಧಾನ ಸೇರ್ಕೊಂಡಾಗ, ಸಂವಿಧಾನ ಮಗಳು ಮಾಡ್ಕೊಂಡಾಗ 40ರಿಂದ 50 ಅಂಶಗಳು ಯೂನಿಯನ್ ಲಿಸ್ಟ್ ಅಲ್ಲಿ ಇತ್ತು. ಸೊ ಇವತ್ತು ಆ ಯೂನಿಯನ್ ಲಿಸ್ಟ್ ಸುಮಾರು 90ಕ್ಕೂ ಹೆಚ್ಚಾಗ್ಬಿಟ್ಟಿದೆ.
ಹ್ಮ್ ಅಂದ್ರೆ ಎಲ್ಲಾನು ಕಿತ್ಕೊಂಡಿದಾರೆ ನಮ್ಮಿಂದ, ರಾಜ್ಯಗಳಿಂದ, ಹ್ಮ್
ರಾಜ್ಯ ಸರ್ಕಾರದಿಂದ ಕಿತ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಇತ್ತೀಚಿನ ಬೆಳವಣಿಗೆಯಲ್ಲಿ ಕಳೆದ ಈಗ GST ಬಂದ ಮೇಲೆ ತೆರಿಗೆಯ ಮೇಲಿನ ಹಿಡಿತವನ್ನೇ ತಗೊಂಡ್ಬಿಟ್ರು.
ಹ್ಮ್
ಸೊ ನಮಗೆ ತೆರಿಗೆ
ಹಾ ಇದು ಬಹಳ ಪ್ರಮುಖವಾದ ಅಂಶ. ಈಗ ಏನು ನಾವು ಇದುವರೆಗೂ ಭಾಷಾ ವಿಷಯ ಮಾತನಾಡ್ತಾ ಇದ್ದೋ, ಸೊ ಇದು ಈ ತೆರಿಗೆ ವಿಷಯದಲ್ಲಿ ನಮ್ಮ ಒಂದು ಸ್ವಾಯತ್ತತೆಯನ್ನ, ರಾಜ್ಯಗಳ ಸ್ವಾಯತ್ತತೆಯನ್ನ ಕಿತ್ಕೊಂಡಿದ್ದಾರೆ. ಸೊ ಈ ಕಿತ್ಕೊಳ್ಳೋದೇ ಒಕ್ಕೂಟ ವ್ಯವಸ್ಥೆಯ ಸಂಪೂರ್ಣ ನಾಶ ಅಂತ ಹೇಳಿ ಇಲ್ಲಿಂದ ಆರಂಭ ಆಯ್ತು ಮತ್ತು ಇದು ಈಗ ಕೊನೆ ಹಂತಕ್ಕೆ ಬಂದಿದೆ. ಅಂದ್ರೆ ನಾಶ ಮಾಡಾಯ್ತು, ರಾಜ್ಯಗಳಿಗೆ ಯಾವುದೇ ಸ್ವಾಯತ್ತತೆ ಇಲ್ಲ. ಇವತ್ತು ಪತ್ರಿಕಾಗಳ ಒಂದು ಹಣೆ ಬರಹವನ್ನು ಕೂಡ ನೀವು ಏನು ಹಣೆ ಬರಹನ ಹೇಳಿದಿರ ನೀವು ಇವತ್ತು ಏನು ನಾವು ಮೊರೆ ಅಂತ ಹೇಳಿದಿರ, ಇದನ್ನೇ ಈ ಒಂದು ಪ್ರಮುಖ ಅಂಶ ಇದು ಹೇಳ್ತಾ ಇದೆ.
ಹೌದು, ನಾವು ನಮ್ಮ ದುಡ್ಡು ಕೊಟ್ಬಿಟ್ಟು ಆ ಆ ಪದ ಏನಂತ ಇವತ್ತಿನ ಪತ್ರಿಕೆಗಳಲ್ಲಿ ಬಂದಿರೋ ಪದ ಏನಿದೆಯಲ್ಲ, ಮೊರೆ ಇಡ್ತಾ ಇದ್ದೀವಿ, ಅದು ನಮ್ಮ ಮನಸ್ಥಿತಿನ ತೋರಿಸ್ತಾ ಇದೆ.
ಹಾ ಹಾ ಹ್ಮ್ ಮೊರೆ ಅಂದ್ರೆ ಭಿಕ್ಷೆ ಬೇಡ್ತಾ ಇದೀವಿ ಅಂತ.
ಅದು ನಮ್ಮ ಮನಸ್ಥಿತಿ, ಕನ್ನಡಿಗರ ಮನಸ್ಥಿತಿನ ತೋರಿಸ್ತಾ ಇದೆ.
ಅಲ್ಲ, ಕನ್ನಡಿಗರಲ್ಲ, ಎಲ್ಲಾ ರಾಜ್ಯಗಳು ಕೇಳಲೇಬೇಕಲ್ಲ ಅದು, ಅಲ್ವಾ?
ಅಲ್ಲ ಹೌದು, ಬಟ್ ನಾವು ಕರ್ನಾಟಕದ ದೃಷ್ಟಿಕೋನದಲ್ಲಿ ನೋಡಿದಾಗ ಕನ್ನಡಿಗರು ನಾವು ಅದನ್ನ ಮೊರೆ ಇಡಬೇಕು ಅನ್ನೋದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದೀವಿ.
ಹಾ ಹ್ಮ್ ಹ್ಮ್
ಕಾಮನ್ ಅಂದ್ರೆ ಅದನ್ನ ಒಂಥರ ನಾರ್ಮಲೈಸ್ ಮಾಡ್ಕೊಂಡಿದೀವಿ.
ಹ್ಮ್
ಅದೇನು ನಾವು ಬೇಡ್ಕೋಬೇಕು ಅನ್ನೋದು ನಾರ್ಮಲೈಸ್ ಆಗ್ಬಿಟ್ಟಿದೆ.
ಹ್ಮ್
ನಾವು ಕೇಳ್ಕೊತಾ ಇಲ್ಲ. ಯಾಕಂದ್ರೆ ನನ್ನ ತೆರಿಗೆಯನ್ನ ನಾನು ಲಕ್ಷಾಂತರ ಕೋಟಿ ಪ್ರತಿ ವರ್ಷ ನಾವು ಭಾರತ ಸರ್ಕಾರಕ್ಕೆ ಕೊಡ್ತೀವಿ.
ಹ್ಮ್
ಲಕ್ಷಾಂತರ ಕೋಟಿ ಭಾರತ ಸರ್ಕಾರ ಕೊಟ್ಟು 1,000 ರೂಪಾಯಿನ ನಾವು ಬೇಡ್ಕೋಬೇಕು ಅನ್ನೋ ಪರಿಸ್ಥಿತಿ ಯಾಕೆ ಬಂದಿದೆ?
ಹ್ಮ್ ಹ್ಮ್
ಅನ್ನೋ ಪ್ರಶ್ನೆಯನ್ನ ಮೂಡದಿರೋ ತರ ಮಾಡಿದಾರಲ್ಲ, ಅದ್ರ ಹಿಂದೆ ದೊಡ್ಡ ಹುನ್ನಾರಗಳೇ ಇದೆ.
ಹ್ಮ್. ಈಗ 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 ನೋಡಿ, ನೀವು ಕರೆಕ್ಟ್ ಆಗಿ ಹೇಳ್ತಾ ಇರ. ಅಂದ್ರೆ ಈಗ ನಮಗೆ ಇರ್ತಕ್ಕಂಥದ್ದು ಇದನ್ನ ವ್ಯವಸ್ಥೆಯನ್ನ ನಾಶ ಮಾಡಿದ್ದು ಹೇಗೆ, ಮತ್ತು ಇದನ್ನ ಮಾಡಿದವರು ದಿಕ್ ತಪ್ಪಿಸೋಕೆ ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ. ಮತ್ತೆ ಈಗ ಆಡಳಿತದಲ್ಲಿರೋ ಪಕ್ಷ ಕೂಡ ಅದನ್ನ ಸಮರ್ಥವಾಗಿ ಜನರಿಗೆ ಹೇಳ್ತಾ ಇಲ್ಲ. ಹೇಗೆ ನಮ್ಮ ಅಧಿಕಾರವನ್ನ ಕಿತ್ಕೊಂಡ್ರು, ನಮ್ಮನ್ನ ಹೇಗೆ ದುರ್ಬಲರನ್ನಾಗಿ ಮಾಡಿದರೆ, ನಮ್ಮನ್ನ ಹೇಗೆ ಭಿಕ್ಷುಕರನ್ನಾಗಿ ಮಾಡಿದರೆ ಅಂತ ಹೇಳ್ತಾ ಇಲ್ಲ.
ಇದು ಈ ಕೇಂದ್ರೀಕರಣ ಆಗಬಹುದು ಅಥವಾ ಈ GST ಆಗ್ಬಹುದು. ಕೇಂದ್ರೀಕರಣ ಮುಖ್ಯವಾಗಿ ತಗೊಂಡ್ರೆ, ಕೇಂದ್ರೀಕರಣ ಇವತ್ತು ಶುರು ಆಗಿರೋದಲ್ಲ.
ಹೌದು, ಕೇಂದ್ರೀಕರಣ.
ಇವಾಗ ಈ ಬಿಜೆಪಿ ಬದಲಿಗೆ ಕಾಂಗ್ರೆಸ್ ಇದ್ದಿದ್ರೆ ಕಾಂಗ್ರೆಸ್ ಅವರು ಸಹ ಮೂಲದಲ್ಲಿ ಅವರು GST ನ ತರಬೇಕು ಅಂತಾನೆ ಹೊರಟಿದ್ರು.
ಹ್ಮ್
ಇಲ್ಲಿ ಒಂದಷ್ಟು ಸ್ಲ್ಯಾಬ್ಗಳು ಬದಲಾವಣೆ ಆಯ್ತು ಅನ್ನೋದ್ ಬಿಟ್ರೆ ಅವರು ಸಹ ಇದನ್ನೇ ಹೇಳ್ಕೊಂಡಿದ್ರು.
ಹ್ಮ್
ಇವನ್ ಸಿದ್ದರಾಮಯ್ಯ ಅವರು ಕೂಡ GST ತೆರಿಗೆ ಜಾರಿಯಾದಾಗ ಸಿದ್ದರಾಮಯ್ಯ ಅವ್ರು ಏನ್ ಹೇಳಿದ್ರು ಅಂದ್ರೆ, ಕರ್ನಾಟಕದ ವಿಧಾನಸಭೆಯಲ್ಲಿ ಇದು ಕಾಂಗ್ರೆಸ್ನವರು GST ತಂದಿದ್ದು, ಈ ಕ್ರೆಡಿಟ್ GST credit Congress ಅವ್ರಿಗೆ ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯ ಅವರು ಮಾತಾಡಿದ್ರು, ನಿಮಗೆ ನೆನಪಿದ್ರೆ.
ಹ್ಮ್ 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 ಹೌದು ಹೌದು.
ಇವಾಗ ಸಿದ್ದರಾಮಯ್ಯ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ GST ವಿರುದ್ಧವಾಗಿ ಮಾತಾಡ್ತಾ ಇದಾರೆ.
ಹ್ಮ್
ಆದ್ರೆ GST ಅನ್ನ ಇವರೇ ನಮ್ದು ಕಾಂಗ್ರೆಸ್ ಅವ್ರದ್ದು ಅಂತ ಹೇಳ್ಕೊಂಡಿದ್ರು. ಈ ರಾಷ್ಟ್ರೀಯ ಪಕ್ಷಗಳ ಸಮಸ್ಯೆ ಏನಂದ್ರೆ, ಇವರು ಇವತ್ತೊಂದ್ ಮಾತಾಡ್ತಾರೆ, ನಾಳೆ ಒಂದ್ ಮಾತಾಡ್ತಾರೆ.
ಹ್ಮ್
ಅವ್ರಿಗೆ ಅನುಕೂಲ ಆದಾಗ ಅವ್ರಿಗೆ ಏನ್ ಬೇಕಾದ್ರೂ ಮಾತಾಡ್ತಾರೆ.
ಹ್ಮ್
ಆದ್ರೆ ಮೂಲದಲ್ಲಿ ಇವರ ಸಿದ್ಧಾಂತ ಇರೋದು ರಾಷ್ಟ್ರೀಕರಣ ಮತ್ತೆ ರಾಜ್ಯಗಳ ಕೇಂದ್ರೀಕರಣ, ಸಾರಿ ಕೇಂದ್ರೀಕರಣ ಮತ್ತೆ ರಾಜ್ಯಗಳ ಸ್ವಾಯತ್ತತೆಯನ್ನ ಕಿತ್ಕೊಳ್ಳೋದೇ ಆಗಿದೆ.
ಕೇಂದ್ರೀಕರಣ. ಹ್ಮ್ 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 ಹ್ಮ್
ಅವ್ರು ಯಾವತ್ತೂ ಸಹ ಈಗ ಎಮರ್ಜೆನ್ಸಿ ಟೈಮಲ್ಲಿ ಬಹಳಷ್ಟು ಅಂಶಗಳನ್ನ ಕೇಂದ್ರೀಕರಣ ಮಾಡ್ಕೊಂಡ್ರು. ಉದಾಹರಣೆಗೆ ಇದೇ ಇದನ್ನ ಶಿಕ್ಷಣವನ್ನ ಜಂಟಿ ಪಟ್ಟಿಗೆ ತಗೊಂಡ್ರು, ಆಯ್ತಾ.
ಹ್ಮ್
ಸೊ ಇವತ್ತೇನ್ ಮಾಡ್ತಾ ಇದಾರೆ, ಆ ಜಂಟಿ ಪಟ್ಟಿಲಿ ಇದ್ದಿದ್ರಿಂದ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ತಂದ್ರು, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಇವತ್ತಿನ ಸರ್ಕಾರ ಜಾರಿಗೆ ತಂದ್ರು.
ಹ್ಮ್ ಹ್ಮ್
ಇವ್ರು ಏನ್ ಮಾಡ್ತಾ ಇದಾರೆ ಇವತ್ತು, ಆ ರಾಷ್ಟ್ರೀಯ ನಾವು ನ್ಯಾಷನಲ್ ಎಜುಕೇಶನ್ ಪಾಲಿಸಿನ ಒಪ್ಪಲ್ಲ ಅಂತ ಕರ್ನಾಟಕ ಕಾಂಗ್ರೆಸ್ ಅವ್ರು ಹೇಳ್ತಾ ಇದಾರೆ.
ಹ್ಮ್
ಸೊ ಆ ಮೂಲ ಹುಡ್ಕೊಂಡು ಹೋದ್ರೆ ಭಾರತ ಸರ್ಕಾರದವರು ರಾಷ್ಟ್ರೀಯ ಶಿಕ್ಷಣ ನೀತಿ ಮಾಡೋದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ಯಾರು?
ಹ್ಮ್ ಹ್ಮ್ ಹ್ಮ್
ಇದೇ ಕಾಂಗ್ರೆಸ್ನವರು ಜಂಟಿ ಪಟ್ಟಿಗೆ ಶಿಕ್ಷಣವನ್ನ ತಗೊಂಡಿದ್ರಿಂದಾನೇ ಅವರು ರಾಷ್ಟ್ರೀಯ ಶಿಕ್ಷಣ ನೀತಿ ಮಾಡೋದಕ್ಕಾಯ್ತು.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಇವರು ಅಧಿಕಾರದಲ್ಲಿದ್ದಾಗ ಕೇಂದ್ರೀಕರಣ ಮಾಡದೇನೆ ಇದ್ದಿದ್ರೆ ಶಿಕ್ಷಣ ರಾಜ್ಯ ಪಟ್ಟಿಲೇ ಉಳ್ಕೋತಾ ಇತ್ತು, ರಾಷ್ಟ್ರೀಯ ಶಿಕ್ಷಣ ನೀತಿನೂ ಬರ್ತಾ ಇರ್ಲಿಲ್ಲ, ಇನ್ನೊಂದು ಬರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಇವ್ರು ಮಾಡಿದ್ದನ್ನ ಉಪಯೋಗಿಸ್ಕೊಂಡು ಅವ್ರು ಮಾಡ್ತಾ ಇದಾರೆ. ಇವರು ಇವಾಗ
ಇಲ್ಲಿ ಇಲ್ಲಿ ಈ ರಾಜ್ಯ ಶಿಕ್ಷಣ ಪಟ್ಟಿ ಅಂದಾಗ ನಾವು ಹಿಂದೆ ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ, ಇಡೀ ರಾಜ್ಯಕ್ಕೂ ಅಷ್ಟೇ ಅಲ್ಲ, ತಮಿಳುನಾಡಲ್ಲಿ ಸಾಕಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ್ರು, ರಾಜ್ಯದಲ್ಲೂ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ದೊಡ್ಡ ಸಮಸ್ಯೆ ಕೂಡ ಏನು ಅಂತಂದ್ರೆ NET ಅಂದ್ರೆ ಇಡೀ ನೀಟ್ ನ ಅವರು ಅಲ್ಲಿಗೆ ತಗೊಂಡೋದ್ರು, ಅಲ್ಲಿಗೆ ಸೆಂಟ್ರಲೈಸ್ ಮಾಡಿದ್ರು. ಅದು ಮೊದಲು ರಾಜ್ಯಗಳಿಗಿತ್ತದು.
ಹೌದು. ಸೊ ಏನಂದ್ರೆ ಇದು ಏನಾಗ್ತದೆ ಅಂದ್ರೆ, ಇವಾಗ ಕರ್ನಾಟಕ ರಾಜ್ಯ ಅಥವಾ ದಕ್ಷಿಣ ಭಾರತದಲ್ಲಿ ಮೆಡಿಕಲ್ ಸೀಟುಗಳ ಸಂಖ್ಯೆ ಜಾಸ್ತಿ ಇದೆ. ಉತ್ತರದ ರಾಜ್ಯಗಳಲ್ಲಿ ಯಾವ ಕಾಲೇಜುಗಳನ್ನು ಸರಿಯಾಗಿ ಅಭಿವೃದ್ಧಿ ಮಾಡ್ಲಿಲ್ಲ, ಯಾವ ಮೆಡಿಕಲ್ ಕಾಲೇಜುಗಳು ತರಲಿಲ್ಲ, ಏನು ತರಲಿಲ್ಲ. ಸೊ ಅಲ್ಲಿಯ ಮಕ್ಕಳಿಗೆ ಅಥವಾ ಇಲ್ಲಿ ಅವಕಾಶಗಳನ್ನ ಮಾಡ್ಕೊಡ್ಬೇಕು ಅಂದಾಗ ಏನಾಗತ್ತೆ, ನೀವು ಏನಂತಾರೆ ಈ ತರ ಶಿಕ್ಷಣ ಪರೀಕ್ಷೆಗಳ ಮೇಲೆ ಹಿಡಿತನ ತಗೊಂಡ್ರೆ ಏನಾಗತ್ತೆ, ಸುಲಭವಾಗಿ ಉತ್ತರದಿಂದ ದಕ್ಷಿಣಕ್ಕೆ ಸೀಟುಗಳನ್ನ ಕೊಡಿಸೋದಕ್ಕೆ ಸಾಧ್ಯ ಆಗತ್ತೆ. ಸೊ ಕರ್ನಾಟಕದ ಇದ್ರ ಮೇಲೆ, ಮೆಡಿಕಲ್ ಕಾಲೇಜುಗಳ ಮೇಲೆ ಕರ್ನಾಟಕದ ಹಿಡಿತ ಇದ್ರೆ ಭಾರತ ಸರ್ಕಾರದವರು ಬಿಹಾರದವ್ರಿಗೆ, ಉತ್ತರ ಪ್ರದೇಶದವ್ರಿಗೆ ಇಲ್ಲಿ ಸೀಟ್ ಕೊಡ್ಸೋದ್ ಕಷ್ಟ ಆಗತ್ತೆ ಅಲ್ವಾ? ಈ ಭಾರತ ಸರ್ಕಾರನ ಕಂಟ್ರೋಲ್ ಮಾಡ್ತಾ ಇರೋದು ಯಾರು? ಉತ್ತರ ಪ್ರದೇಶ ಮತ್ತು ಬಿಹಾರದ ಎಂಪಿಗಳು. ಯಾಕೆಂದ್ರೆ ಅವರ ಸಂಖ್ಯೆ ಜಾಸ್ತಿ ಇದೆ ಅಲ್ವಾ? ಸೊ ಹಂಗಾಗಿ ಅವರು ಅಲ್ಲಿ ಇನ್ಫ್ಲೂಯೆನ್ಸ್ ಜಾಸ್ತಿ ಇಟ್ಕೊಂಡಿದ್ದಾರೆ. ಅವರ ಮಕ್ಕಳಿಗೆ ಇಲ್ಲಿ ಜಾಗ ಮಾಡ್ಕೊಡ್ಬೇಕು ಅಂದಾಗ ಇಲ್ಲಿಯ ಹಿಡಿತ ಅವ್ರ ಹಿಡಿತಕ್ಕೆ ಹೋಗ್ಬೇಕು, ಅವ್ರ ಕೈಗೆ ಹೋಗ್ಬೇಕು. ಅದನ್ನೇ ನೀಟ್ ನಲ್ಲಿ ಮಾಡಿದ್ದವರು. ಏನ್ ಮಾಡಿದ್ದಾರೆ ಅಂದ್ರೆ, ನೀಟ್ ನ ಮೂಲಕ ಮೆಡಿಕಲ್ ಕಾಲೇಜುಗಳ ಮೇಲೆ ಒಂದು ಹಿಡಿತವನ್ನ ಸಾಧಿಸಿದ್ದಾರೆ. ಈಗ ಕಳೆದ ಸ್ವಲ್ಪ ದಿವಸದಿಂದ ಒಬ್ರು PG course ಅಲ್ಲಿ ಒಂದು ಕೇಸ್ ಹಾಕ್ತಾರೆ. ಡೊಮೆಸಿಲ್ ಅಂತ ಹೇಳ್ಬಿಟ್ಟು ನಮಗೆ ಯಾವುದೇ ಮಕ್ಕಳನ್ನು ಸಹ ಡೊಮೆಸಿಲ್ ರೂಲ್ ತಂದ್ಬಿಟ್ಟು ಸೀಟ್ ನ ಕೊಡಬಾರ್ದು, ಎಲ್ಲಾರನ್ನೂ ಸಮಾನವಾಗಿ ನೋಡ್ಬೇಕು ಅಂತ ಒಂದು ಕೇಸ್ ಹಾಕಿದ್ದಾರೆ. ಅದರಲ್ಲಿ ಡೊಮೆಸಿಲ್ ರೂಲ್ ನ ತೆಗೆಯೋ ತರನೇ ಒಂದು ತೀರ್ಪು ಕೂಡ ಸುಪ್ರೀಂ ಕೋರ್ಟ್ ಇಂದ ಬಂದಿದೆ. ಇವತ್ತೇನಾಗಿದೆ, ಕರ್ನಾಟಕದ ಮಕ್ಕಳಿಗೆ ಆಯಾ ರಾಜ್ಯದ ನೀಟ್ ನಲ್ಲಿ ಬರೆದ್ರು ಸಹ ಆಯಾ ರಾಜ್ಯದ ಮಕ್ಕಳಿಗೆ ಹೆಚ್ಚಿನ ಸೀಟುಗಳು ಸಿಗ್ತಾ ಇದೆ. ಸೊ ನಾಳೆ ಈಗ ಕಳೆದ ಕೆಲವು ದಿನಗಳಿಂದ ಏನು PG seat ಅಲ್ಲಿ ಒಂದು ತೀರ್ಪು ಬಂತು ಸುಪ್ರೀಂ ಕೋರ್ಟ್, ಅದೇ ತೀರ್ಪು ಮೆಡಿಕಲ್ MBBS apply ಆಯ್ತು ಅಂದ್ರೆ ಯಾವ ರಿಸರ್ವೇಶನ್ ಕೂಡ ಇರಲ್ಲ. ಕರ್ನಾಟಕದ ಮಕ್ಕಳಿಗೆ ಕರ್ನಾಟಕದ ಮೆಡಿಕಲ್ ಕಾಲೇಜುಗಳಲ್ಲಿ ಸೀಟ್ ಸಿಗುತ್ತೆ ಅನ್ನೋದಕ್ಕೆ ಯಾವ ರಿಸರ್ವೇಶನ್ ಇರಲ್ಲ, ಯಾವ್ದು ಇರಲ್ಲ. ಅವರು ಯಾರ್ ಬೇಕಾದ್ರೂ ಇಲ್ಲಿ ಬಂದು ಸೇರ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದೆಲ್ಲ ಹೇಗಿದೆ ಅಂದ್ರೆ ಒಂದೊಂದೇ ಒಂದೊಂದೇ step by step by step control ಸಾಧಿಸೋದಕ್ಕೆ ಮಾಡ್ತಾ ಇರೋ ಹುನ್ನಾರ ಇದೆ ಅಷ್ಟೇ. ನೀವು ನೀಟ್ ಬಗ್ಗೆ ಹೇಳಿದಕ್ಕೆ ಇದು PG seats ಈಗ ರೀಸೆಂಟ್ ಆಗಿ ತೀರ್ಪು ಬಂದಿದೆ, ಅದನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಒಂದೊಂದೇ ಒಂದೊಂದೇ ಮಾಡ್ತಾ ಇದಾರೆ ಅಂತ ಗೊತ್ತಾಗುತ್ತೆ. ಇದೆಲ್ಲದಿಂದ ಮುಖ್ಯವಾಗಿ ನೋಡಿದ್ರೆ ನೀವು ಯಾವ ಕಾನೂನುಗಳಾಗ್ಬೋದು, ಯಾವ ವಿಚಾರನೂ ಸಹ ನಮ್ಮ ಭಾಷೆಯಲ್ಲಿ ಇರಲ್ಲ. ಭಾರತ ಸರ್ಕಾರ ಏನೇ ಕಾನೂನು ಮಾಡಿದ್ರು ಅದು ಬರೀ ಹಿಂದಿ ಇಂಗ್ಲಿಷ್ ಅಲ್ಲಿ ಇರುತ್ತೆ, ಆಯ್ತಾ? ಸೊ ಕನ್ನಡಿಗರಿಗೆ ಅಲ್ಲಿ ಏನಿದೆ ಅಂತಾನೆ ಗೊತ್ತಾಗಲ್ಲ.
ಸೊ ಕನ್ನಡಿಗರು ಪಾಲಿಸಿ ಮೇಕಿಂಗ್ ಅಲ್ಲಿ ಇವಾಗ ನಾವ್ ಯಾವ್ದೋ ಒಂದು ಪರೀಕ್ಷೆಗೆ ಯಾವ್ದೋ ಒಂದು ಕಾನೂನು ಬದಲಾವಣೆ ತಿದ್ದುಪಡಿ ಮಾಡ್ಬೇಕು ಅಂತ ಹೊರಟಾಗ ಅಥವಾ ಹೊಸದಾಗಿ ಕಾನೂನು ತರಬೇಕು ಅಂತ ಹೊರಟಾಗ ಫೀಡ್ಬ್ಯಾಕ್ ಗಳನ್ನ ತಗೋತಾರಲ್ಲ, ಆ ಫೀಡ್ಬ್ಯಾಕ್ ನ ಕೇವಲ ಹಿಂದಿ ಇಂಗ್ಲಿಷ್ ಅಲ್ಲಿ ಮಾತ್ರ ತಗೋತಾರೆ.
ಹ್ಮ್ ಹ್ಮ್
ಅದು ಬಿಲ್ ಇರುತ್ತಲ್ಲ, ಡ್ರಾಫ್ಟ್ ಬಿಲ್ ಅಂತ ಹೇಳ್ತಾರಲ್ಲ, ಕರಡು ಪ್ರತಿ, ಆ ಕರಡು ಪ್ರತಿನ ಕೇವಲ ಹಿಂದಿ ಇಂಗ್ಲಿಷ್ ನಲ್ಲಿ ಮಾತ್ರ ರಿಲೀಸ್ ಮಾಡ್ತಾರೆ.
ಹ್ಮ್ ಹ್ಮ್
ಈ ಮೂಲಕ ಏನ್ ಮಾಡ್ತಿದ್ದಾರೆ, ಪಾಲಿಸಿ ಮೇಕಿಂಗ್ ಅಲ್ಲೂ ಎರಡು ತರ ಪ್ರಾಬ್ಲಮ್. ಒಂದು, ಪಾಲಿಸಿ ಮೇಕಿಂಗ್ ಅಲ್ಲಿ ಕನ್ನಡಿಗರಿಗೆ ಇನ್ಫ್ಲೂಯೆನ್ಸ್ ಇಲ್ಲ. ಯಾಕೆ ಅಂದ್ರೆ ಕನ್ನಡಿಗರ ಸಂಖ್ಯೆ ಕಡಿಮೆ ಅಲ್ಲಿ, MP ಗಳ ಸಂಖ್ಯೆ, ಕರ್ನಾಟಕದ MP ಗಳ ಸಂಖ್ಯೆ ಕಡಿಮೆ ಇದೆ ಒಂದು. ಹಾಗಾಗಿ ಕನ್ನಡಿಗರ ಇನ್ಫ್ಲೂಯೆನ್ಸ್ ಪಾಲಿಸಿ ಮೇಕಿಂಗ್ ಅಲ್ಲಿ ಇಲ್ಲ. ಎರಡನೇದು, ಕನ್ನಡಿಗರು ಅಂತ ತಗೊಂಡಾಗ ನಮಗೆ ಫೀಡ್ಬ್ಯಾಕ್ ಕೂಡ ಕೊಡೋದಕ್ಕೆ ಆಗಲ್ಲ. ಯಾಕೆಂದ್ರೆ ನಮ್ಮ ಭಾಷೆನಲ್ಲಿ ಫೀಡ್ಬ್ಯಾಕ್ ತಗೊಳಲ್ಲ, ನಮ್ಮ ಭಾಷೆಯಲ್ಲಿ ಕರಡು ಪ್ರತಿಯನ್ನ ರಿಲೀಸ್ ಕೂಡ ಮಾಡಲ್ಲ.
ಹ್ಮ್
ಇದು ನಾವು ಅನ್ಕೊಂಡಿದೀವಿ ಏನಂತ, ನಾವಿರೋದು ಪ್ರಜಾಪ್ರಭುತ್ವದಲ್ಲಿ ಅಂತ ಅನ್ಕೊಂಡಿದೀವಿ.
ಹ್ಮ್
ನಿಮಗೆ ಪಾಲಿಸಿ ಮೇಕಿಂಗ್ ಅಲ್ಲಿ ನಮಗೆ ಅವಕಾಶನೇ ಇಲ್ಲ. ಸೊ ಪಾಲಿಸಿ ಮೇಕಿಂಗ್ ಅಲ್ಲಿ ಅವಕಾಶನೇ ಇಲ್ಲ ಅಂದಾಗ
ಇದೆಂತ ಪ್ರಜಾಪ್ರಭುತ್ವ? ಇದು ಹೆಂಗಿದೆ?
ನಾವು ಹೆಂಗೆ ನಾವು ಪ್ರಜಾಪ್ರಭುತ್ವದಲ್ಲಿ ಇದೀವಿ ಅಂತ ಹೇಳ್ಕೋಬಹುದು?
ಹ್ಮ್
ಇವಾಗ ನೀವು ಬ್ರಿಟಿಷ್ ಟೈಮ್ ಅಲ್ಲಿ ಯಾವ ಯಾವ ಅಂಶಗಳು ಬ್ರಿಟಿಷರ ಕೈಲಿತ್ತು, ಬ್ರಿಟಿಷ್ ಏನಂತಾರೆ ವ್ಯವಸ್ಥೆನಲ್ಲಿ ಅವಾಗ್ಲೂ ಸಹ ರಾಜ್ಯ ಸರ್ಕಾರಗಳಿತ್ತು, ಮೈಸೂರು ಅಥವಾ ಬೇರೆ ಬೇರೆ ಕರ್ನಾಟಕದಲ್ಲೇ ಬಹಳಷ್ಟು ರಾಜ್ಯಗಳಿದ್ವು.
ಹ್ಮ್
ಸೊ ಅದೇ ನಿಟ್ಟಲ್ಲಿ ಇವ್ರದ್ದು ಬ್ರಿಟಿಷ್ ಸರ್ಕಾರ ಕೂಡ ಇತ್ತು. ಬ್ರಿಟಿಷ್ ಸರ್ಕಾರದ ಕೆಳಗೆ ಇವತ್ತಿಗಿಂತ ಕಡಿಮೆ ಅಧಿಕಾರ ಇತ್ತು.
ಹ್ಮ್
ನಾವು ವಿಶ್ವೇಶ್ವರಯ್ಯ ಅವ್ರ ಒಂದ್ ಕಡೆ ಹೇಳ್ತಾರೆ ಏನಂತಂದ್ರೆ, ಅವ್ರ ಆಟೋಬಯೋಗ್ರಫಿ ಕೂಡ ಹೇಳ್ಕೊಂಡಿದ್ದಾರೆ ಏನಂದ್ರೆ, ಬ್ರಿಟಿಷ್ ಟೈಮ್ ಅಲ್ಲಿ ಸ್ಟೇಟ್ಸ್ ಗೆ ಜಾಸ್ತಿ ಅಧಿಕಾರ ಇತ್ತು ಇವತ್ತಿಗಿಂತ, ಇವತ್ತು ನಮಗ್ ಕಡಿಮೆ ಅಧಿಕಾರ ಇದೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವರು ಒಂದ್ ಮೈಸೂರು ಸಂಸ್ಥಾನದಲ್ಲಿ ಅವ್ರು ದಿವಾನ್ ಆಗಿದ್ದವ್ರಲ್ವಾ, ಸೊ ಹಾಗಾಗಿ ಆ ಒಂದ್ ಮಾತು ಹೇಳ್ತಾರೆ, ನಮಗೆ ಸ್ವತಂತ್ರ ಬರೋದಕ್ ಮುಂಚೆ ಜಾಸ್ತಿ ಸ್ವತಂತ್ರ ಇತ್ತು ರಾಜ್ಯಗಳಿಗೆ, ಸ್ವತಂತ್ರ ಬಂದ್ಮೇಲೆ ನಮಗೆ ಸ್ವತಂತ್ರ ಕಡಿಮೆ ಆಗಿದೆ ಅನ್ನೋ ತರ. ಬಟ್ ಅವ್ರು ಇನ್ನೊಂದು ಹೇಳ್ತಾರೆ, ಇದು ಪಾಸಿಂಗ್ ಫೇಸ್, ಅಂದ್ರೆ ಎಲ್ಲಾರು ಒಂದಾಗಿರ್ಬೇಕು, ಎಲ್ಲಾರು ಒಂದಾಗಿ ಮುಂದುವರಿಬೇಕು ಅಂತ ಇರೋದ್ರಿಂದ it is a passing phase, okay ಇವಾಗ ಒಪ್ಕೊಳ್ಳೋಣ, but over the period of time ಅಧಿಕಾರ ವಿಕೇಂದ್ರೀಕರಣ ಆಗ್ಬೇಕು, ರಾಜ್ಯಗಳಿಗೆ ಅಧಿಕಾರ ಬರ್ಬೇಕು ಅನ್ನೋ ತರ ಮಾತುಗಳನ್ನ ವಿಶ್ವೇಶ್ವರಯ್ಯ ಅವರು ದಾಖಲಿಸಿದ್ದಾರೆ, ಅವರ ಆಟೋಬಯೋಗ್ರಫಿ ದಾಖಲಿಸಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಇಂಡಿಯಾದಲ್ಲಿ ಏನಾಗಿದೆ ಅಥವಾ ಇಂಡಿಯನ್ ಯೂನಿಯನ್ ಅಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿವರೆಗೆ ಒಂದು ಅಂಶಗಳು ರಾಜ್ಯ ಪಟ್ಟಿಯಿಂದ ಕೇಂದ್ರ ಪಟ್ಟಿಗೆ ಹೋಗಿದೆ ಅಥವಾ ರಾಜ್ಯ ಪಟ್ಟಿಯಿಂದ ಜಂಟಿ ಪಟ್ಟಿಗೆ ಹೋಗಿದೆ, ಯೂನಿಯನ್ ಲಿಸ್ಟ್ ಗೆ ಅಥವಾ ಕನ್ಕರೆಂಟ್ ಲಿಸ್ಟ್ ಹೋಗಿದೆ.
ಹ್ಮ್
ಯಾವೊಂದು ಅಂಶ ಸಹ ಕನ್ಕರೆಂಟ್ ಲಿಸ್ಟ್ ಇಂದ ಸ್ಟೇಟಿಗೆ ಬಂದಿಲ್ಲ ಅಥವಾ ಯೂನಿಯನ್ ಲಿಸ್ಟ್ ಇಂದ ಸ್ಟೇಟಿಗೆ ಬಂದಿಲ್ಲ. ಇಲ್ಲಿಂದ ಹೋಗಿದೆ ಹೊರತು ಅಲ್ಲಿಂದ ಒಂದೇ ಒಂದು ಅಂಶ ಕೂಡ ವಾಪಸ್ ಬಂದಿಲ್ಲ.
ಹ್ಮ್
ಸೊ ಈ ತರ ಪರಿಸ್ಥಿತಿನಲ್ಲಿ ನೋಡಿದಾಗ ನಮಗೆ ಸ್ವತಂತ್ರ ಪೂರ್ವದಲ್ಲಿ ಹೆಚ್ಚು ಅಧಿಕಾರ ನಮಗಿತ್ತು.
ಹ್ಮ್
ಇವತ್ತು ನಮಗೆ ಅಧಿಕಾರ ಕಡಿಮೆ ಇದೆ. ನಮಗೆ ಪಾಲಿಸಿ ಮೇಕಿಂಗ್ ಅಲ್ಲಿ ಇನ್ಫ್ಲೂಯೆನ್ಸ್ ಇಲ್ಲ. ಪಾಲಿಸಿ ಮೇಕಿಂಗ್ ಅಲ್ಲಿ ನಮ್ಮ ಭಾಷೆಯ ಮೂಲಕ ನಾವು ಪಾಲಿಸಿ ಮೇಕಿಂಗ್ ಅಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಇಲ್ಲ. ಸೊ ಇದನ್ನ ನಾವು ಹೇಗೆ ಪ್ರಜಾಪ್ರಭುತ್ವ ಅಂತ ಕರೆಯಕ್ಕಾಗತ್ತೆ?
ಹ್ಮ್
ನಾವು ನಮ್ಮ ತೆರಿಗೆಯನ್ನ ಕೊಟ್ಬಿಟ್ಟು ನಮಗೆ ವಾಪಸ್ ಕೊಡಿ ಅಂತ ಬೇಡ್ಕೊಳ್ಳೋ ಪರಿಸ್ಥಿತಿನ ಪ್ರಜಾಪ್ರಭುತ್ವ ಅಂತ ಹೆಂಗ್ ಕರೆಯಕ್ಕಾಗತ್ತೆ? ಇವಾಗ BBMP ಚುನಾವಣೆ, BBMP ಅಂತ ತಗೊಂಡಾಗ ಇಲ್ಲಿ ಎಷ್ಟು ಇದಾಗಿದೆ ಅಂದ್ರೆ, ಈಗ BBMP ರಸ್ತೆಗಳನ್ನ ಮಾಡಿಸೋದು BBMP ಕೆಲಸ ಅಲ್ವಾ?
yes sir. ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮ ಆದಾಯ ತೆರಿಗೆ ಕಟ್ತೀವಿ ಅಥವಾ ಕಾರ್ಪೊರೇಟ್ ತೆರಿಗೆ ಕಟ್ತೀವಲ್ಲ, ಆ ಕಾರ್ಪೊರೇಟ್ ತೆರಿಗೆ ಆಗ್ಬೋದು ಅಥವಾ ನಾವು ಈ ಸ್ಥಳೀಯ ಸಂಸ್ಥೆಗಳು ಅಂತೆಲ್ಲ ಬರುತ್ತೆ.
ಹ್ಮ್
I think 74th amendment, 71, 74 amendment ಅದ್ರಲ್ಲಿ ಮಾಡ್ತಾರೆ ಅವ್ರು ವಿಕೇಂದ್ರೀಕರಣ ಅಂತ.
ಹ್ಮ್
ಅಲ್ಲಿ ಏನ್ ಮಾಡಿದ್ದಾರೆ, ಪೊಲಿಟಿಕಲ್ ವಿಕೇಂದ್ರೀಕರಣ ಮಾಡಿದ್ದಾರೆ, ರಾಜಕೀಯ ವಿಕೇಂದ್ರೀಕರಣ ಆಗಿದೆ ಹೊರತುನೆ ದುಡ್ಡಿಲ್ಲ. ನೀನ್ ಕೆಲಸ ಮಾಡ್ಬೇಕು, ಇಂಪ್ಲಿಮೆಂಟೇಷನ್ ಮಾಡ್ಬೇಕಷ್ಟೇ. ನಾನೇನು ದುಡ್ಡು ಕೊಡ್ತೀನಿ, ನೀನ್ ಇಂಪ್ಲಿಮೆಂಟ್ ಮಾಡೋದಕ್ಕೆ ಡಿಸೆಂಟ್ರಲೈಸ್ ಆಗಿದೆ.
ಹ್ಮ್
ದುಡ್ಡು ಯಾರ ಹತ್ರ ಇದೆ? ಡೆಲ್ಲಿ ಅವರು ದುಡ್ಡು ಇಟ್ಕೊಂಡು ಕೂತಿದ್ದಾರೆ.
ಹ್ಮ್
ಅವ್ರ ಹತ್ರ ರಾಜ್ಯ ತಗೋಬೇಕು ಅಂದ್ರೂ ಬೇಡಬೇಕು, ಈ ಕಡೆ ಸ್ಥಳೀಯ ಸಂಸ್ಥೆಗಳು ತಗೋಬೇಕು ಅಂದ್ರೆ ಅವ್ರನ್ನ ಬೇಡಬೇಕು. ಇದು ಬ್ರಿಟಿಷ್ ವ್ಯವಸ್ಥೆಗಿಂತ ಕ್ರೂರವಾದ ವ್ಯವಸ್ಥೆ ಇದು.
Yes yes. Hello.
ಹಾ, ಹೇಳಿ ಸರ್, ಕೇಳ್ತಾ ಇದೆ.
ಇಲ್ಲಿ ಈಗ ಬ್ರಿಟಿಷ್ ವ್ಯವಸ್ಥೆ ಜೊತೆಗೆ ನಾವು ಇವತ್ತು ನಮ್ಗೆ ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ಇಡೀ ನವೆಂಬರ್ ತಿಂಗಳಲ್ಲಿ ನಾವು ಇದನ್ನ ಇನ್ನೂ ಹೆಚ್ಚೆಚ್ಚು ಮಾತಾಡ್ತಾ ಹೋಗೋಣ. ಸುಮಾರು ಒಂದು 20-20 ನಿಮಿಷಗಳ ಮಾತುಕತೆ ಆಗುತ್ತೆ. ಸೊ ಈಗ ಕೊನೆಯದಾಗಿ ಇವತ್ತಿನ ಮಾತುಕತೆಯಲ್ಲಿ ನೀವು ಪೋಸ್ಟ್ ಮಾಡಿರ್ತಕ್ಕಂಥದ್ದು ಅಂದ್ರೆ, ನಾವು ಈ ಬೇಡ್ಕೊಳ್ಳುವಂತ ಸ್ಥಿತಿ ಬಂದಿದೆಯಲ್ಲ, ಈ ಸ್ಥಿತಿಗೆ ಈಗ ತಕ್ಷಣಕ್ಕೆ ನಾಳೆಯಿಂದ ನಾವು ಒಂದು ಕನ್ನಡ ನಾಡಿಗೆ, ಸರ್ಕಾರಕ್ಕೆ, ಕನ್ನಡಿಗರಿಗೆ ಯಾವ ಒಂದು ಒಂದು ಪ್ರಜ್ಞೆಯನ್ನ, ಹೋರಾಟದ ಒಂದು ಪ್ರಜ್ಞೆಯನ್ನ ಕೊಟ್ರೆ ಜನರಿಗೆ ಅರಿವು ಮೂಡಿಸೋಕೆ ಸಾಧ್ಯ ಮತ್ತು ಎಲ್ಲರೂ ಕೂಡ ಇದಕ್ಕಾಗಿ ದನಿ ಎತ್ತೋದಕ್ಕೆ ಸಾಧ್ಯ.
ಮೊದಲನೇದಾಗಿ ಕನ್ನಡ ಕರ್ನಾಟಕ ಅಂತ ಬಂದಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಒಂದು ಸಾಹಿತ್ಯ, ಸಿನಿಮಾಗೆ ಅಥವಾ ಹಾಡುಗಳಿಗೆ ಸೀಮಿತ ಮಾಡ್ಬಿಡ್ತೀವಿ.
ಹೌದು
ಅದರಿಂದ ನಾವು ಆಚೆ ಬರ್ಬೇಕು. ನಾವು ರಾಜಕೀಯ ಪ್ರಜ್ಞೆ ಬೆಳೆಸ್ಕೋಬೇಕಾಗಿದೆ.
ಹೌದು.
ಅದ್ರ ಜೊತೆಗೆ ಕನ್ನಡ ಅಂದ್ರೆ ಬರೀ ಹಾಡು, ಸಿನಿಮಾ ಅಥವಾ ಕಾದಂಬರಿ ಅಥವಾ ಸಾಹಿತ್ಯ ಮಾತ್ರ ಅಲ್ಲ.
ಹ್ಮ್
ಇಲ್ಲಿ ನಮ್ಮ ಹಕ್ಕಿದೆ. ನಾವು ನಮ್ಮ ಶಿಕ್ಷಣ ವ್ಯವಸ್ಥೆ ಸರಿ ಮಾಡ್ಕೋಬೇಕು, ನಮ್ಮ ಮೂಲಭೂತ ಸೌಕರ್ಯಗಳನ್ನು ಸರಿ ಮಾಡ್ಕೋಬೇಕು. ಸೊ ಆ ನಿಟ್ಟಲ್ಲಿ ನಾವು ಯೋಚನೆ ಮಾಡೋದಕ್ಕೆ ಎಲ್ಲ ವಿಚಾರದ ಬಗ್ಗೆನೂ ನಾವು ಮಾತಾಡೋದಕ್ಕೆ ಶುರು ಮಾಡ್ಬೇಕು. ಸೊ ಇದೆಲ್ಲ ಮಾಡ್ಕೋಬೇಕು, ಮೂಲಭೂತ ಸೌಕರ್ಯ ಸರಿ ಮಾಡ್ಕೋಬೇಕು, ಅಥವಾ ಶಿಕ್ಷಣ ವ್ಯವಸ್ಥೆ ಸರಿ ಮಾಡ್ಕೋಬೇಕು, ಅಥವಾ ಇಲ್ಲಿ ಆಗ್ತಾ ಇರೋ ಏನಂತಾರೆ ಪ್ರತಿನಿತ್ಯದ ಸಮಸ್ಯೆಗಳು, ಸಿಟಿಗಳು ತುಂಬಾ ತುಳುಕ್ತಾ ಇದೆ. ಒಂದೂರು ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಗಂಟೆಗಟ್ಲೆ ನಾವು ಟ್ರಾಫಿಕ್ ಅಲ್ಲಿ ಕಳೀತಾ ಇದೀವಿ, ಅಥವಾ ನೀರಿನ ಸಮಸ್ಯೆಗಳು ಸಿಟಿನಲ್ಲಿ ಆಗ್ತಾ ಇದೆ. ಸೊ ಹೊಸ ಹೊಸ ಸಮಸ್ಯೆಗಳು ಶುರು ಆಗ್ತಿದೆ. ಲಕ್ಷಾಂತರ ಕೋಟ್ಯಾಂತರ ಜನ ಕರ್ನಾಟಕಕ್ಕೆ ವಲಸೆ ಬರ್ತಾ ಇದಾರೆ. ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ಸಿಗ್ಬೇಕಾದ ದುಡ್ಡು ಅವ್ರ ಕೈಗೆ ಸೇರ್ತಾ ಇಲ್ಲ. ಸೊ ಈ ತರ ವಿಚಾರಗಳು ಬಂದಾಗ ಕನ್ನಡಿಗರು ಕನ್ನಡವನ್ನ, ಕರ್ನಾಟಕವನ್ನ ಕೇವಲ ಸಾಹಿತ್ಯಕ್ಕೆ, ಸಿನಿಮಾಗೆ ಸೀಮಿತಗೊಳಿಸದೆ ರಾಜಕೀಯ ಪ್ರಜ್ಞೆಯನ್ನ ಬಳಸ್ಕೊಂಡು ನಮ್ಮ ಹಕ್ಕುಗಳ ಬಗ್ಗೆ ನಾವು ಯೋಚನೆ ಮಾಡಿ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋ ನಿಟ್ಟಲ್ಲಿ ಯೋಚನೆ ಮಾಡ್ಬೇಕು ಅನ್ನೋದು ನನ್ನ ಒಂದು ಮಾತಿನ ಸಾರ ಸರ್.
ಕೊನೆಯದಾಗಿ ಸರ್, ಈಗ ನಾಳೆ, ಈಗ ನಾವ್ ಏನೇ ಹೇಳಿದ್ರು ನಾಳೆಯಿಂದ ಏನು ಸಿನಿಮಾ ಹಾಡುಗಳು ಬರ್ತವೆ, ಸಿನಿಮಾ ನಟರುಗಳ ಬಗ್ಗೆ ಚರ್ಚೆ ಆಗುತ್ತೆ, ಈ ಸಾಹಿತ್ಯನೂ ಚರ್ಚೆ ಆಗುತ್ತೆ. ಆದ್ರೆ ನಿಜವಾಗಿ ಒಬ್ಬ ಪ್ರಜ್ಞಾವಂತ ನಾಗರಿಕರಾಗಿ ನಾವು ಪ್ರತಿಯೊಬ್ಬ ಕನ್ನಡಿಗರು ಒಕ್ಕೂಟ ವ್ಯವಸ್ಥೆಯನ್ನ ಉಳಿಸ್ತಕ್ಕಂತ ಮತ್ತು ಕನ್ನಡಿಗರ ಹಕ್ಕೊತ್ತಾಯ, ನಮ್ಮ ಹಕ್ಕು, ನಾವು ನಾಗರಿಕರು, ನಮ್ಮ ಹಕ್ಕು, ಮೊದಲು ಕನ್ನಡ ನಂತರ ಉಳಿದದ್ದು ಅನ್ನೋದನ್ನ ಹೇಳೋದಕ್ಕೆ ಒಂದು ಕರೆ ನಾಳೆಯಿಂದ ಏನ್ ಮಾಡ್ಬೋದು ನಾವು ಕನ್ನಡಿಗರು?
ಇವಾಗ ಏನಾಗ್ತದೆ ಅಂದ್ರೆ, ಈಗ ಇನ್ನು ಕೆಲವೇ ದಿನದಲ್ಲಿ 16ನೇ ಹಣಕಾಸು ಆಯೋಗದ ರಿಪೋರ್ಟ್ಗಳು ಬರ್ತಾ ಇದೆ.
ಹ್ಮ್
ಸೊ ಹಾಗಾಗಿ ಕನ್ನಡಿಗರು ಜಾಗೃತ ಆಗ್ಬೇಕಾಗಿದೆ.
ಹ್ಮ್ ಪಕ್ಷಾತೀತವಾಗಿ, ರಾಜಕೀಯ ಪಕ್ಷಾತೀತವಾಗಿ.
ಯಾಕೆಂದ್ರೆ ಇದು ಪಕ್ಷದ ಇದು ವ್ಯವಸ್ಥೆನಲ್ಲಿ ಪ್ರಾಬ್ಲಮ್ ಇರೋದು, ಪಕ್ಷದಲ್ಲಿ ಅಲ್ಲ.
ಹಾ ಹಾ
ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರು ಇದೇ ಸಮಸ್ಯೆ ಮುಂದುವರಿಯುತ್ತೆ.
ಹಾ
ನಾಳೆ ಇನ್ನೊಂದು ಪಕ್ಷ ಬಂದ್ರು ಇವತ್ತಿನ ವ್ಯವಸ್ಥೆ ಏನಿದೆ, ಇವತ್ತಿನ ಕಾನೂನು ಏನಿದೆ, ಇವತ್ತಿನ ನಿಯಮಗಳೇನಿದೆ, ಅದು ಕಾನ್ಸ್ಟಿಟ್ಯೂಷನ್ ಅಲ್ಲಿರೋ ನಿಯಮಗಳು, ಅವೆಲ್ಲ ಏನಿದೆ ಅಂದ್ರೆ ನಮ್ಮ ವಿರುದ್ಧ ಬಹುತೇಕ ವಿಚಾರಗಳು ನಮ್ಮ ವಿರುದ್ಧವಾಗೇ ಇದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇಲ್ಲಿ ಪಕ್ಷವನ್ನ ಸೈಡ್ಗಿಟ್ಟು ಕನ್ನಡಿಗರಾಗಿ ಕರ್ನಾಟಕದ ಒಬ್ಬ ಪ್ರಜ್ಞಾವಂತ ಪ್ರಜೆಯಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೋಬೇಕು ಅಂತ ಅನ್ಸುತ್ತೆ.
ಹ್ಮ್ ಅಂದ್ರೆ ಅದು ನಾಳೆಯಿಂದ ಮೊದಲು ಏನ್ ಕೆಲಸ ಮಾಡಿದ್ರೆ ಜನಕ್ಕೆ ಅವರು ನಾನು ಕನ್ನಡಿಗ, ಇದು ನನ್ನ ಸರ್ಕಾರ, ನನ್ಗೆ ನಮ್ಮ ಹಕ್ಕುಗಳು ಉಳಿಬೇಕು ಅಂತ ಹೇಳಿ ಮೊದಲನೇ ಕೆಲಸ ನಾವು ಮಾಡ್ಬೇಕಾದದ್ದು.
ಮೊದಲನೇ ಕೆಲಸ ಏನಂದ್ರೆ ನಮ್ಮ ಜನಪ್ರತಿನಿಧಿಗಳನ್ನ ನಾವು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಬೇಕು, ಆಯ್ತಾ?
ಎಸ್ ಎಸ್ ಹೌದು. ಹಾ
ಸೊ ಇಲ್ಲಿ ನಾವು ಎಲ್ಲದರಲ್ಲೂ ನಾವೇ ಇರ್ಬೇಕು. ಅಂದ್ರೆ ಪ್ರಶ್ನೆ ಮಾಡೋದ್ರಲ್ಲಿ ನಾವು ಮುಂದೆ ಇರ್ಬೇಕು. ಇಲ್ಲಿ ಒಂದಷ್ಟು ವಲಸಿಗರು ಬಂದು ತಮ್ಮ ಜೀವನನ ಕಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಎಲ್ಲಾ ಯಾವುದೇ ವಿಚಾರ ಬಂದಾಗ್ಲೂ ಕನ್ನಡಿಗರು ಮೊದಲಿಗರಾಗಿರ್ಬೇಕು. ಬೆಂಗಳೂರಿನ ಮೂಲಸೌಕರ್ಯದ ಸಮಸ್ಯೆ ಬಂದಾಗ ಕನ್ನಡಿಗರು ಮೊದಲು ದನಿ ಎತ್ತಬೇಕು. ಹೊರಗಿನವರು ದನಿ ಎತ್ತೋದಕ್ಕೆ, ಹೊರಗಿನವರು ಬಂದಿರೋದೇನಕ್ಕೆ, ಅವರು ಅವ್ರ ಜೀವನವನ್ನ ಸುಧಾರಿಸ್ಕೊಳ್ಳೋದಕ್ಕೆ, ಅವರ ಜೀವನವನ್ನ ಮುಂದಕ್ಕೆ ತಗೊಂಡೋದಕ್ಕೆ ಬಂದಿರ್ತಾರೆ. ಆದ್ರೆ ಇದು ನಮ್ಮ ಊರು, ಅವ್ರಿಗೆ ಇನ್ನೊಂದ್ ಕಡೆ ಅವಕಾಶ ಸಿಕ್ಕಾಗ ಅವ್ರು ಬೇರೆ ಕಡೆ ಹೋಗ್ತಾರೆ ಹೊರಗಿನವರು.
ನಾವೆಲ್ಲೂ ಹೋಗಕ್ಕಾಗಲ್ಲ. ಹೌದು,
ಆದ್ರೆ ನಾವು ಹೋಗಕ್ಕಾಗಲ್ಲ.
ಹ್ಮ್
ಈ ನಾಡು ಸರಿ ಹೋಗ್ಬೇಕು ಅಂದ್ರೆ ಜವಾಬ್ದಾರಿ ಯಾರ್ದು? ನಮ್ದು,
ಪ್ರತಿಯೊಬ್ಬ ಕನ್ನಡಿಗನಂದು. ಹೌದು.
ಕನ್ನಡಿಗಂದು, ಕರ್ನಾಟಕದ ಪ್ರಜ್ಞಾವಂತ ಪ್ರಜೆದು ಕರ್ನಾಟಕವನ್ನ ಸರಿ ಮಾಡ್ಕೊಳ್ಳೋದು ನಮ್ಮ ಮೇಲಿದೆ.
ಹ್ಮ್ ಹ್ಮ್
ಸೊ ಅದನ್ನ ನಾವು ಫಸ್ಟ್ ತಿಳ್ಕೊಬೇಕು ಅಂತ ಅನ್ಸುತ್ತೆ.
ಹ್ಮ್
ಸೊ ಹಾಗಾದ್ರೆ ಅದನ್ನ ಅರ್ಥಕೊಂಡ್ರೆ ನಾವೆಲ್ಲದೂ ಸರಿ ಮಾಡ್ಕೋತೀವಿ.
ಹ್ಮ್ ಎಸ್ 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 ಸರ್, ಇದು ಅರುಣ್ ಜಾವಗಲ್ ಅವ್ರ ಜೊತೆ ಮಾತು. ಇನ್ನು ಇದೇ ರೀತಿಯ ಮಾತುಕತೆಯನ್ನು ಅವ್ರ ಜೊತೆ ಮುಂದುವರಿಸ್ತೀವಿ. ಅವರ ಜೊತೆ ಹಲವಾರು ಸ್ನೇಹಿತರಿದ್ದಾರೆ, ಎಲ್ಲ ಪ್ರಜ್ಞಾವಂತ ಕನ್ನಡಿಗರನ್ನ ಮಾತನಾಡಿಸ್ತಾ ಪ್ರತಿಯೊಬ್ಬ ಕನ್ನಡಿಗ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಕನ್ನಡತನವನ್ನ, ಕನ್ನಡದನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನವನ್ನು ಏನ್ ಮಾಡಬೇಕು ಅಂತ ಹೇಳಿ ಈ ಸರಣಿಯನ್ನು ಆರಂಭ ಮಾಡಿದ್ವಿ. ಮಾತನಾಡಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಿಮ್ಗೆ.
ನಿಮ್ಗೂ ಶುಭಾಶಯಗಳು ಸರ್, ಧನ್ಯವಾದಗಳು, ನಮಸ್ಕಾರ.
ನಮಸ್ತೆ ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.